ನಾವ್ ಏನೇ ಮಾಡಿದ್ರು ದೇವ್ರ ಮೇಲೆ ಒಂದು ಭಾರ ಇಟ್ಕೊ, ಭೂಮಿ ತಾಯಿ ನೀನು ನಂಬಿದ್ದೀವಿ, ನೀನೇ ನಾನು ಕಾಪಾಡಬೇಕು ಅನ್ನೋ.
ಸ್ಪ್ರೇ ಮಾಡೋದು ಅಷ್ಟೇ. ಅಷ್ಟೇ.
ಅದೇ ನಂಬಿಕೆ ಇದೆ.
ಅವಳೇ ಕಾಪಾಡಿದ್ರೆ, ಎತ್ತ ತಾಯಿ ಒಬ್ಬ 9 ತಿಂಗಳು ಕಾಪಾಡ್ತಾಳೆ, ಭೂಮಿ ತಾಯಿ ಹುಟ್ಟಿದ್ಮೇಲೆ ಸಾಯಿಗಂಡು ಕಾಪಾಡ್ತಾಳೆ, ಸತ್ತೋದ್ಮೇಲೆ ಅವಳೇ ಕಾಪಾಡಬೇಕು.
<laughs> ಅವಳ ಮಡ್ಲಿಗೆ.
ಅಲ್ಲಿಗೆ ಹಾಕ್ತೀವಲ್ಲ ಅಷ್ಟೇ.
ಅಲ್ಲಿಗೆ.
ಅದರಿಂದ ಭೂಮಿ ತಾಯಿ ನಂಬಿದ್ರೆ ಏನಾಗಲ್ಲ, ನಂಬ್ಕೊಂಬೋದು.
ಅರೇಕಾ ಪವರು ಎರಡು ಸಲ ಏನೋ ಕೊಟ್ಟಿರೋದಲ್ವ ಇದಕ್ಕೆ?
ಹಾಂ, ಆಗಿದೆ.
ಈ ಅಡಿಕೆಗೆ ಎರಡು ಸಲ ಅರೇಕಾ ಪವರ್ ಕೊಡ್ಸಿದ್ದೀವಿ ಸರ್. ಒಂದ್ಸಲ ಜೀರಕ್ಷಕ್ಕೂ GS drenching ಮಾಡಿಸಿರೋದು, ಒಂದ್ಸಲ NPK ಕೊಡ್ಸಿದ್ದೀವಿ, ಒಂದ್ಸಲ ಗ್ರೀನ್ ಗೋಲ್ಡ್ ಏನೋ ಸ್ಪ್ರೇ ಏನೋ.
ಡ್ರೆಂಚಿಂಗ್ ಆಗಿದೆ, ಸ್ಪ್ರೇ ಮಾಡಿದೆ. ಗ್ರೀನ್ ಗೋಲ್ಡ್ ಸ್ಪ್ರೇ ಎರಡು ಸಲ ಮಾಡಿದ್ದೀವಿ ಮ್ಯಾಮ್, ಎರಡು ಸಲ.
ಹಾಂ, ಎರಡು ಸಲ ಗ್ರೀನ್ ಗೋಲ್ಡ್ ಸ್ಪ್ರೇ ಆಗೈತೆ.
ಗ್ರೀನ್ ಗೋಲ್ಡು ಆ ಬಾಳೆಗೂ ಮಾಡಿಬಿಡಿ,
ಭಾಳ.
NPK ಕೊಟ್ಮೇಲೆ ಅರೆಕಪರ್ ಕೊಡಬೇಕು ಅಂತ ಇನ್ನೂ ಕೊಟ್ಟಿಲ್ಲ.
ಹೌದು.
ಈಗ ಒಂದು ರೌಂಡ್ ಎಲ್ಲ ಕೊಡೋಣ ಅಂತ ಕೊಟ್ಟಿದ್ದೆ.
ಹಾಂ, ಲಾಸ್ಟ್ ಅಲ್ಲೇ 3 ಮಂತ್ಸ್ ಬ್ಯಾಕ್ ಒನ್ ಟೈಮ್ ಕೊಟ್ಟಿದ್ದು.
ಚೆನ್ನಾಗಿದೆ.
ಕೊಡೋವಾಗ ನೀವು ಇದ್ರಾ? ಅರೇಕಪ್ಪ ಅವ್ರು ಏನಾನ ಕೊಡೋವಾಗ ನೀವೇ ಕೊಡೋದಾ?
ಅವರೇ ಕೊಡೋದು, ಅವರೇ.
ಯಾವ ರೀತಿ ಕೊಟ್ರಿ ಅಂತ ಒಂದು.
ಇದ್ದೀರಾ ಸರ್?
ಇದಕ್ಕೆ ಗ್ರೀನ್ ಗೋಲ್ಡ್ ಪ್ಲಸ್ ಮತ್ತು GS ಎಲ್ಲ ಒಂದ್ಸಲ ಸ್ಪ್ರೇ ಮಾಡಿದ್ವಿ. ಮತ್ತು NPK ಕೊಟ್ಟಿವಿ, ಒಂದು ತಿಂಗಳಾಗಿ NPK ಆಗಿ ಒಂದು ತಿಂಗಳು.
ಹಾಂ ಹಾಂ, ಹೌದು, ಅರೇಕಾ ಪವರು.
ಅದಕ್ಕೂ ಮೊದಲು ಅರೆಕ ಬಾರ್ ಕೊಟ್ಟಿದ್ದೀವಿ ಒಂದು ಸಲ. ಈಗ ಮತ್ತೆ NPK ಆದಮೇಲೆ ಒಂದು ಸಲ ಅರೆಕ ಬಾರ್ ಕೊಡಬೇಕು ಅಂತ ಹೇಳಿ ಇನ್ನೂ ಕೊಟ್ಟಿಲ್ಲ, ಕೆಲಸಗಳಿತ್ತು, ಅದು ಕೊಟ್ಟಿದ್ದೀವಿ.
ಹೌದು ಹೌದು.
ಅರೆಕ ಬಾರ್ ಒಂದು ಕೊಡಬೇಕು ಮ್ಯಾಮ್ ಈಗ.
ಇವಾಗ 6 ತಿಂಗಳಿಗೆ ನಿಮಗೆ ಎಷ್ಟಡಿ ಗ್ರೋತ್ ಬಂದಿದೆ ಅನ್ನಿಸ್ತಿದೆ ಸರ್?
ತುಂಬ ಗ್ರೋತ್. 6 ತಿಂಗಳಲ್ಲಿ ಬರೀ ಇಷ್ಟಿತ್ತು ಅವಾಗ, ಇವಾಗ ತುಂಬಾ ಗ್ರೋತ್, ಎಲೆಗಳಿದೆಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆ.
ಮೊದಲು ತುಂಬ ಎಲ್ಲೋ ಇರ್ತಿತ್ತು, ಈ ಥರ ಇರ್ತೈತೆ ಯಾವಾಗಲೂ, ಈ ಥರ ಬರೋದು ಹೋಗ್ತಾ ಇರ್ತೋ.
ಹೌದು, ಅದು ಬಿಫೋರ್ ಫೋಟೋ ಕೂಡ ಇದೆ ನಮ್ಮಲ್ಲಿ,
ಇವಾಗ ಯಾವಾಗಲೂ ಇದೇ ಥರ ಹಸಿರಾಗಿರುತ್ತೆ ಯಾವಾಗಲೂ ಗಿಡ ತುಂಬ.
ಹಸಿರಾಗಿರುತ್ತೆ.
ಹ್ಞೂ, ಹೇಳಿ.
ಆಲ್ಮೋಸ್ಟ್ ಅಲ್ಲಿ ತೋಟ ಪೂರ್ತಿ ಇದೇ ಥರ ಇದೆಯಾ? ಇದೊಂದು ಗಿಡ ಈ ಥರ
ಹಾಂ,
ಇಲ್ಲ,
ಇದೆಯಾ?
ತೋಟ ಕೊಡು, ತೋಟ ತೋಟ
ತುಂಬ ಇದೇ ಥರ ಇದೆ.
ಹಾಂ,
ತೋಟ
ಆ ರೋಗ ಇರೋದು ಎಲ್ಲ ಒಂದೊಂದು, ಅದು ಇಲ್ಲ, ತುಂಬ ಹಳೇದ ಎಲೆಗಳಷ್ಟೇ, ಈಗ ಅಂತ ಗಿಡಗಳೇ ಇಲ್ಲ.
ಹೌದು, ಗಿಡಗಳೆಲ್ಲ.
ಅದೆಲ್ಲ ಹೋಗಿರೋ ಗಿಡ ಮೇಡಮ್, ಸಣ್ಣ ನೆಟ್ಟಿರೋದು ಈಗ
ಹೌದು,
ಹಾಂ,
ಈಗ ಹೊಸ ಗಿಡ ತಂದಿಟ್ಟಿರೋದು
ಹೌದು.
ಅದು ಸುಳಿಗಳು ಡ್ಯಾಮೇಜ್ ಆಗಿ
ಅದೆಲ್ಲ ರೋಗ ಬಂದು.
ಮಧ್ಯಕ್ಕೆ ಹೋಗೋಣ ಬನ್ನಿ ಹಂಗೆ.
ಹೋಗಿರೋದಷ್ಟೇ.
ಆಲ್ಮೋಸ್ಟ್ ಅಲ್ಲಿ ಇದು ಒಂದಡಿ
ಮಧ್ಯಕಾಲ.
ಬಾ.
ಡೌನಲ್ಲಿ ಇದನ್ನ ನಾಟಿ ಮಾಡಿರೋದು ಈ ಗಿಡನ.
ಹ್ಞೂ,
ಯಾಕೆಂದ್ರೆ ಇವರು ಗುಂಡಿ ತೋಡಿಸಿ ನಾಟಿ ಮಾಡಿದ್ರು ಈ ಅಡಿಕೆ ಗಿಡಗಳನ್ನ.
ಹೌದು. ಹ್ಞೂ,
ಎಲ್ಲದು ಒಂದಡಿಯಿಂದ ಇದು ಮೇಲ್ ಬಂದಿರೋದು.
ಹೌದು, ಸುಮಾರು ಒಂದು ಮುಕ್ಕಾಲಡಿ ಒಳಗಡೆ ಮುಚ್ಚಿದೆ ಈಗ ಗಿಡ.
ನಾವು ಹೌದು, ಮುಕ್ಕಾಲಡಿ.
ಹೌದು
ಈ ಮಣ್ಣಿದೆಯಲ್ಲ ಸರ್, ಮಣ್ಣು ಇದು ಗೊನೆ ಹೆಂಗೆ ಬರ್ತದೆ ಅಂದರೆ,
ಅದನ್ನು ಒಂದು ಸೆಕೆಂಡ್, ಯಾವ ರೀತಿ ಅಂತ ನೀವು ಹೇಳಿರಂತ.
ಹೌದು
ಹಾಂ ಸರ್,
ಬಾಳೆ ಗೊನೆ ಆಗಿರ್ಬೋದು, ಅಡಿಕೆ ಗೊನೆ ಆಗಿರ್ಬೋದು, ಹೆಂಗೆ ಬರ್ತದೆ ಅಂದರೆ ಹೇಳ್ಕೊಬಾರ್ದು, ಹಂಗೆ ಬರ್ತದೆ.
ಹೌದು ಹೌದು.
ಇಲ್ಲಿ ನೋಡಿ, ಇದು ಹೆಂಗಿದೆ.
ಈ ಕುಡಿಗಳು ನೋಡ್ಬೋದು ಇಲ್ಲಿ ಇಲ್ಲಿ ತೋರಿಸಿ ಸರ್.
ಹ್ಞೂ,
ಇದು ಒಂದು ಸೆಕೆಂಡ್ ತೋರಿಸ್ತೀನಿ.
ಹ್ಮ್
ಇಲ್ಲಿದೆ, ಇಲ್ಲೂ ಬರ್ತಾ ಇದೆ.
ಹ್ಮ್
ಈಗ ಬರ್ತಾ ಇದೆ.
ಸರ್, ಈ ತರ ಇದ್ರೆ ಗಿಡ ಒಂದು ಸುಮಾರು 4 ವರ್ಷಕ್ಕೆ ಒಳ್ಳೆ ಫಸಲು ಒಂಬಳೆ ಹೊಡೆಯಕ್ಕೆ ಸ್ಟಾರ್ಟ್ ಆಗ್ಬೋದಾ?
ಹ್ಞೂ, ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ.
ಈಗ ನಾವು ಮಾಮೂಲಿ 5ನೇ ತಿಂಗಳಿಗೆ ಮೇ ಜೂನ್ ಜುಲೈಗೆ ಮಾಡಬೇಕು ನಾಟಿನ.
ಹಾಂ ಸರ್. ಹ್ಞೂ,
ನಾವು ಜನವರಿ ಮಾಡೋದ್ರಿಂದ ಆಗ 6 ತಿಂಗಳ ಮಟ್ಟಿಗೆ ಮಿನಿಮಮ್ 4 ತಿಂಗಳ ಮಟ್ಟಿಗೆ ಇದು ಬೆಳವಣಿಗೆ ಕಮ್ಮಿ ಆಗುತ್ತೆ, ಬಿಸಿಲು ಜಾಸ್ತಿ ಆಗುತ್ತೆ. ಆ ಬಿಸಿಲು ಜಾಸ್ತಿ ಆದಾಗ ಇದು ಬೆಳವಣಿಗೆ ತುಂಬ ಕಮ್ಮಿ
ಜಾಸ್ತಿ ಆಗುತ್ತೆ.
ಗ್ರೋತ್ ಇರ್ಲಿಲ್ಲ ಅವಾಗ ಆಕ್ಚುಲಿ ನಾವು
ಆಗುತ್ತೆ.
ಸರ್,
ನಾವೇನಿದ್ರು 5 ತಿಂಗಳ ಮೇಲೆ,
ಬಂದಾಗ.
ಅವಾಗೇನ ನಾಟಿ ಮಾಡಿದಾಗ ಎರೆಹುಳಿನ ಗೊಬ್ಬರ ಕೊಟ್ಟಿದ್ವಿ ತುಂಬ, ಒಂದೊಂದು
5ನೇ ತಿಂಗಳ ಮೇಲೆ ನಾಟಿ ಮಾಡೋದು ಸೂಕ್ತ.
ಹೌದು.
ಇದನ್ನು
ಗಿಡಕ್ಕೂ ಒಂದೊಂದು ಕೆಜಿ ಎರೆಹುಳಿನ
ನಾಟಿ ಮಾಡೋದು ಸೂಕ್ತ.
ಹಾಂ
ಗೊಬ್ಬರ
ಹೌದು, 5ನೇ ತಿಂಗಳು.
ಹಾಂ,
ಹಾಂ
ಮತ್ತೆ ಬೇವಿನ ಹಿಂಡಿ ಕೊಟ್ಟಿದ್ವಿ.
ಬೇವಿನ ಹಿಂಡಿ. ಹೌದು.
ಅದರಿಂದ ಗಿಡ ಕಲರ್ ಕೆಡ್ಲಿಲ್ಲ ಅವಾಗ.
ಹಾಂ,
ನೆಕ್ಸ್ಟ್ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡೋದು 2 ಮಂತ್ಸ್ ಆದ ತಕ್ಷಣ, ಹಾಗಾಗಿ ಎರಡೂ ಸಿಕ್ಕೋದ್ರಿಂದ ತುಂಬ ಚೆನ್ನಾಗಿ ಬಂತು ಗಿಡ.
ಹೌದು, ಚೆನ್ನಾಗಿ ಬಂತು.
ನಮ್ಮ ಪ್ರಾಡಕ್ಟ್ ಯೂಸ್ ಮಾಡುವಾಗ ಗಿಡ ಎಷ್ಟಿದ್ವು ಸರ್?
ಚಿಕ್ಕದು ಸರ್.
ಸರ್, ಗಿಡ ತುಂಬ ಚಿಕ್ಕಿತ್ತು ಸರ್. ಅದೊಂದು ನಾವು ಹಳೆ ನಾಟಿ ಮಾಡಿದ್ದು ನೋಡಿ, ಒಂದು ಚಿಕ್ಕ ಗಿಡ ಆ ಥರ ಇತ್ತು ಸರ್, ತುಂಬ
ಸಣ್ಣ
ಅಲ್ಲಿ ನಾವು
ಸರ್
ಗಿಡ ಇದು.
ತೋರಿಸ್ಬೋದು.
ಇಷ್ಟೇ ಸರ್ ಗಿಡ ಇದ್ದದ್ದು.
ತುಂಬ ಚಿಕ್ಕ ಸರ್
ಹಾಂ ಹಾಂ,
ಅದು ಒಂದು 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 ಕಡ್ಡಿಗಾದ್ರೂ ಇರ್ತದೆ ತಾಳು ಅಷ್ಟೇ
ಒಂದು 3 ಎಲೆ 4 ಎಲೆ ಆ ಸೈಜಲ್ಲಿ ಇತ್ತು ಸರ್.
ಅಷ್ಟೇ ಅಷ್ಟೇ.
ಅಷ್ಟೇ ಇದ್ದಿದ್ದು. ಈಗ 6 ತಿಂಗಳಾಗಿದೆಯಾ
ಹಾಂ,
ಆಗಿದೆ
ನಾಟಿ ಮಾಡಿ?
ಎರಡು ಸಲ ಅರೇಕಾ ಪವರು
2 ಸಲ ಆರೋಗ್ಯ ಪವರ್ ಆಗಿದೆ.
ಸರ್ ಜಾಸ್ತಿ ಬಂದಿದೆ ಈಗ. ಅವರು ನಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದಕ್ಕಿಂತ ಜಾಸ್ತಿ ಬಂದ್ಬಿಟ್ಟಿದೆ.
ಅದಕ್ಕಿಂತ ತುಂಬ ಜಾಸ್ತಿ ಇದೆ ಸರ್.
ಜಾಸ್ತಿ
ಈಗ ಇದು ಒಂದು ವರ್ಷದ ಮೇಲಾಗಿರುವಷ್ಟು ಒಂದೂವರೆ ವರ್ಷದ ಗಿಡ ಇದ್ದಂಗಿದೆ ಈಗ.
ತುಂಬ
ಇದೆ ಇದೆ.
ಇದೆ.
ಒಂದು ಸೇಮ್ ಒಂದೂವರೆ ವರ್ಷದ ಗಿಡ ಇದ್ದಂಗಿದೆ.
ಮತ್ತೆ ಇನ್ನೊಂದು ಏನಂದ್ರೆ ಇದಕ್ಕೆ ಯಾವ್ದು
ಒಂದು ವರ್ಷ ಬುಡನೂ ದಪ್ಪ ಚೆನ್ನಾಗಿ ಬಂದಿದೆ ಸರ್.
ಹಾಂ ಸರ್, ಇನ್ನು ಇಷ್ಟು
ರಾಸಾಯನಿಕ ಏನಾದ್ರು ಕೊಟ್ಟಿದ್ದೀರಾ?
ಇಲ್ಲ, ಕೊಟ್ಟಿಲ್ಲ ಸರ್.
ಬರ್ತದೆ ಇದು ನೋಡಿ ಬಿಡೋಣ ಸರ್.
ಹೌದು,
ನಾಟಿ ಮಾಡಿದಾಗಿಂದ ನಿಮ್ಮ ಪ್ರಾಡಕ್ಟ್ ಬಳಕೆ ಮಾಡೋಕೆ ಯೂಸ್ ಆಗ ಅವಾಗ ನಾಟಿ ಮಾಡಿದ್ದು, ಅವಾಗಿನ ರಾಸಾಯನಿಕ ಏನು ಬಳಸಿಲ್ಲ.
ರಾಸಾಯನಿಕ
ರಾಸಾಯನಿಕ ಬಳಸಿಲ್ಲ
ಇಲ್ಲ
ಬಳಸಿಲ್ಲ.
ಇವರು. ಈ ಯಾವ ಬೆಳೆಗೂ ಬಳಸಿಲ್ಲ, ಈ ಬೆಳೆಗೂ ಬಾಳೆಗೂ ಕೂಡ ಬಳಸಿಲ್ಲ.
ಅಂದರೆ ಇದನ್ನು ನಾಟಿ ಮಾಡೋ ದಿನದಿಂದ ಆಗ ನಿಮ್ಮ ಪರಿಚಯ ಆಯಿತು, ಅವಾಗಿನ ಅದೇ ಪ್ರಾಡಕ್ಟ್ಗಳನ್ನ ಬಳಸಿರೋದು, ಅದರಿಂದ ಏನು ಬಳಸಿಲ್ಲ.
ಹೌದು,
ಬೇರೆ ಅಂದರೆ ಬೇವಿನ ಹಿಂಡಿ, ಎರೆಹುಳಿನ ಗೊಬ್ಬರ ಅಷ್ಟೇ, ಹೊರಗಡೆ ಅಂದರೆ ಇನ್ನೇನು ಬಳಸಿಲ್ಲ.
ಅಷ್ಟೆ. ಹೌದು.
ಈ ಬಾಳೆಗೆ?
ಇದಕ್ಕೆ ಆರ್ಗೋ ಪವರ್ ಒನ್ ಟೈಮ್ ಕೊಡಿಸಿ, Argo power granules one time, granules one time ಕೊಟ್ಟಿದೆ ಈ ಅಡಿಕೆ ಗಿಡಕ್ಕೆ.
ಬಾಳೆಗೂ ಅದೇ ಸರ್. ಹಾಂ, ಗ್ರ್ಯಾನ್ಯೂಲ್ಸ್ ಕೊಟ್ಟಿದ್ದೀವಿ ಈಗ ಒಂದೂವರೆ ತಿಂಗಳಾಯಿತು. ಒನ್ ಟೈಮ್
ಓಕೆ.
ಮತ್ತೆ ಬಾಳೆಗೂ ಕೊಟ್ಟಿದೆ.
ಗ್ರ್ಯಾನ್ಯೂಲ್ಸ್ ಮತ್ತು ಕಾಂಪೋಸ್ಟ್ ಕೊಟ್ಟಿದ್ದೀವಿ ಮೇಡಮ್.
ಹೌದು. ಎರೆಹುಳ ಗೊಬ್ಬರ
ಬಾಳೆಗೆ ಎಷ್ಟು ಕ್ಯಾನ್ ಕೊಟ್ಟಿದ್ದೀರಾ ಫ್ರೂಟ್ ಪವರು?
ಫ್ರೂಟ್ ಪವರ್ ಈಗ 2 can ಕೊಟ್ಟಿದ್ದೀವಿ.
2 can.
ಅಂದರೆ ಬಾಳೆ ನಾಟಿ ಮಾಡಿದಾಗಿಂದ ಒಂದು 3 ಟೈಮ್ಸ್ ಮೇಲೆ ಕೊಟ್ಟಿದ್ದೀವಿ.
ಹಾಂ ಹಾಂ.
ಡ್ರೆಂಚಿಂಗ್ ಮಾಡಿದ್ದೀವಿ ಒಂದು ಸಲ.
ಅಲ್ಲ ಅಲ್ಲ, ಫ್ರೂಟ್ ಪವರ್ ಎರಡೇ ಸಲ ಕೊಟ್ಟಿರೋದು. ಯಾಕೆಂದ್ರೆ 2 ತಿಂಗಳು ಮಳೆ ಹಿಡೀತು, ಆ ಟೈಮಲ್ಲಿ
ಹ್ಞೂ ಹ್ಞೂ.
ಹೌದು,
ಕೊಡಬೇಡಿ ಅಂತ ಹೇಳಿದ್ದೆ.
ಕೊಡಬೇಡಿ ಅಂತ ಹೇಳಿದ್ರಿ.
ಅವಾಗ NPK green gold spray ಕೊಡಿಸಿದ್ದು.
ಸ್ಪ್ರೇ ಕೊಟ್ಟಿದ್ದೀವಿ
ಒಂದ್ಸಲ NPK drenching ಮಾಡಿಸಿದ್ದೀನಿ, ಒಂದ್ಸಲ ರಕ್ಷಕ್ ಪವರ್ ಡ್ರಂಚಿಂಗ್ ಮಾಡಿಸಿದ್ದೀನಿ.
ಪರವಾಗಿಲ್ಲ, ಭಾಳ ಚೆನ್ನಾಗಿದೆ. ಹ್ಞೂ.
ಇದು 2 ತಿಂಗಳು ಲೇಟ್ ಆಗೋಯ್ತು ಬಯೋ ಫರ್ಟಿಲೈಸರ್ ಕೊಡೋದು.
ಅಲ್ಲ ಸರ್, ಸುಮಾರು ಕಡೆ ಎಲ್ಲ ನೋಡಿದ್ರೆ ಗಿಡಗಳ ಅರ್ಶಿನ ಕೆಲವು ಕಡೆ ಎಲ್ಲ ಇದು ನೋಡಿ ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ತೋಟ.
ಆ ಕಡೆ ಪೂರ್ತಿ ಒಂದ್ಸಲ ಹಿಂಗೆ ತೋರಿಸಿ.
ಸರ್, ವರ್ಷಕ್ಕೆ ಎರಡದಪ್ಪ ಕೊಟ್ಟರು ನಮ್ಮ ಗಿಡ ನೋಡಿದ್ರೆ ಹಿಂಗೆ ಇದೆ, ದೊಡ್ಡ ಮರನೇ.
ಹಿಂಗೆ ಇದೆ, ಪರವಾಗಿಲ್ಲ
ನಾವು ಹೇಳಿದ್ದಕ್ಕಿಂತ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್.
ಹಾಂ, ಚೆನ್ನಾಗಿ ಮಾಡಿದ್ದಾರೆ.
ಅವರೇ ಫೋನ್ ಮಾಡಿ ಏನು ಕೊಡ್ಲಿ ಅಂತ ಕೇಳ್ತಾರೆ.
ಸರ್.
ಹೌದು, ಎಲ್ಲ ಮಾಡ್ತಾರೆ
ಈಗ
ಹೌದು
ವ್ಯವಸಾಯ ಅಂತ. ಈ ಹುಡುಗ ಚೆನ್ನಾಗಿ ಮಾಡ್ತಾರೆ ಮೇಡಮ್.
ಹೌದು ಹೌದು.
ಕಾಲೇಜಿಗೆ ಬಂದರೆ ಫಸ್ಟ್ ವ್ಯವಸಾಯವನ್ನು.
ಹ್ಞೂ ಹ್ಞೂ ಹ್ಞೂ.
ಅವ್ರ ತಂದೆಯವರು ಇಷ್ಟು ದಿನಕ್ಕೆ ನಾನು ಪ್ರತಿಯೊಂದು ಅಪ್ಡೇಟ್ ಇಟ್ಕೊಂಡಿರ್ತೀನಲ್ಲ, ಇಷ್ಟಕ್ಕೆ ಇಷ್ಟಕ್ಕಿದೆ.
ಅರೇಕಾ ಪವರು ಎಷ್ಟು ಯಾವ ರೀತಿ ಪ್ರಮಾಣ ಮಿಕ್ಸಿಂಗ್ ಮಾಡಿರೋದು ಸರ್?
ಸರ್. 200 ಲೀಟರ್ ಡ್ರಮ್ಗೆ 2.5 ಲೀಟ್ರು ಪ್ರಮಾಣದಲ್ಲಿ ಹಾಕಿ ಡ್ರೆಂಚ್ ಕೊಟ್ಟಿದ್ದೀವಿ ಸರ್.
ಗಿಡಕ್ಕೆ ಎಷ್ಟು ಕೊಡ್ತಿದ್ರಿ?
ಗಿಡಕ್ಕೆ ಒಂದೊಂದು ಲೀಟ್ರ್ ಥರ ಕೊಟ್ಟಿದ್ದೀವಿ.
1-1 ಲೀಟ್ರು 2 ಟೈಮ್ ಕೊಟ್ಟಿರೋದು ಇದಕ್ಕೆ.
2 ಟೈಮ್ ಕೊಟ್ಟಿದ್ದೀವಿ ಇವಾಗ ನಾಟಿ ಆದ್ಮೇಲೆ.
ಬಾಳೆಗೆ
ಬಾಳೆಗೂ ಹಾಗೇನೆ, ಬಾಳೆಗೆ 2 ಸಲ ಕೊಟ್ಟು ಅರ್ಧ ಲೀಟ್ರ್ 2 ಸಲ ಕೊಟ್ಟಿದ್ದೀವಿ.
ಸೇಮು
ಒಂದೇ ಕಡೆ ಹಾಕಿದ್ರೆ ಅದು ತೊಂದರೆ ಆಗುತ್ತೆ ಅಂತ 2 ಸೈಡ್ ಕೊಟ್ಟಿದ್ದೀವಿ.
2 ಸೈಡು ಕೊಟ್ಟಿದ್ದೀರಾ.
2 ಸೈಡ್ ಕೊಟ್ಟಿದ್ದೀವಿ.
ಓಕೆ.
ಇವಾಗ ಮಾಡಿದ್ದು ಮಿಷಿನ್ ಕೆಟ್ಟೋಗೋದ್ರಿಂದ ಕೆಲಸ ನಿಂತ್ಬಿಡ್ತು.
ಹ್ಞೂ ಹ್ಞೂ.
ಒಂದು ಆಳಿನ ಕೆಲಸ ಅಷ್ಟೇ, ಹೋಗಿ ಎಲ್ಲ ಕಟ್ ಮಾಡ್ಕೊಂಡ್ಬಂದು.
ಈಗ ಪೈಪ್ ಎತ್ತಬೇಕು, ಹೊಡಿಬೇಕು ಅಷ್ಟೇ.
ಇಲ್ಲ, ಒಂದು ನಾಳೆ ಕೆಲಸ.
ಪೈಪ್ ಎತ್ತಬೇಕು, ಮಿಷಿನ್ ಹೊಡ್ಕೋಬೇಕು.
ಹಾಂ,
ನೀವೇನು ಓದ್ತಾ ಇರೋದು?
BCom.
ನೋಡಿ ಸರ್, ಓದ್ಕೊಂಡು ಅಗ್ರಿಕಲ್ಚರ್ ಮಾಡೋ ಮಕ್ಕಳು ಖುಷಿ ಆಗುತ್ತೆ.
ಮಾಡ್ತಾನೆ ಮೇಡಮ್ ಅದೆಲ್ಲ. ಈ ಇನ್ನಿಲ್ಲ ಕಷ್ಟ ಆಗ್ಬಿಡೋದು.
ಹೌದು
ಒಂದು ಲೇಬರು ಕೂಲಿ ಅವ್ರು ಬಂದರೆ ಎರಡು ಜನ ಮಾಡುವಷ್ಟು ಮಾಡ್ತಾನೆ ಒಬ್ಬನೇ ಮೇಡಮ್ ಅವನು.
ಹೌದು
ಪಶ್ಚಿಮದಲ್ಲಿ ಏನು ನೆಟ್ಟಿದ್ದೀರಾ ಲಾಸ್ಟಲ್ಲಿ?
ಎಲ್ಲಿ ಅದು ಅಡಕೆ ಬಾಳೆ ನಾಳೆದು.
ಅಲ್ಲಿ ಲಾಸ್ಟಲ್ಲಿ ಅಡಿಕೆ ತೋಟಕ್ಕೆ ಅದಲ್ಲ, ಹಿಂದೆ ಆ ಬಿಸಿಲಿಗೆ ಏನು ಮಾಡಿದ್ದೀರಿ?
ಅಲ್ಲಿ ತೆಂಗಿದೆ, ಮಹಾಗನಿ ಮತ್ತು ನುಗ್ಗೆ.
ಮಾಗನಿ ಇದೆಯಾ?
ಹ್ಞೂ
ಹಾಂ, ಅದು ನೆರಳು ಬೇಕೇ ಬೇಕು. ಪೂರ್ವದಲ್ಲಿ ಹೆಂಗಾರ ಬಿಸಿಲು ಬರಲಿ ಏನಾಗಲ್ಲ ಅಡಿಕೆಗೆ.
ಹೌದು.
ಪಶ್ಚಿಮದಲ್ಲಿ ಬಿಸಿಲು ಬಂದು ಹೋಗ್ಬಿಡ್ತದೆ. ಪಶ್ಚಿಮದಲ್ಲಿ ಸರಿ ಬಿಡ್ತವೆ, ಮರ ಒಣಗಿ ಬಿಡ್ತವೆ.
ಎಲ್ಲ ಅರ್ಶಿನ ಬಣ್ಣಕ್ಕೆ ತಿರುಗ್ಬಿಡುತ್ತೆ ಎಲೆ.
ಮರನೇ ಪೂರ್ತಿ ಅರಿಶಿನ ಆಗ್ಬಿಡುತ್ತೆ. ಇವಾಗ ಅಲ್ಲಿ ಆ ಬಾಳೆ ತೋಟ ಇದೆಯಲ್ಲ, ಅದು ಹಾಗೆ ಆಗಿರೋದು.
ಹೌದು.
ನಿಮಗೆ ಇದು ಕೋಳಿ ಗೊಬ್ಬರವನ್ನು ಸ್ವಲ್ಪ ಅನುಕೂಲ ಮಾಡಿದೆ, ಪರವಾಗಿಲ್ಲ. ಆಮೇಲೆ ಈ ದೊಡ್ಡ ಸ್ಟಾಲ್ ಹಾಕ್ತಾರೆ ಕೋಳಿ ಗೊಬ್ಬರ ದೂರ. ಬಾಳೆನೂ ಅಷ್ಟೇ, ಬಾಳೆಗೂ ಅಷ್ಟೇ, ಯಾವುದು ಬೇರೆ ಹಾಕ್ತೀರಿ
ಒಂದಡಿ ಅಂತರದಲ್ಲಿ ಕೊಡೋದೇ ಉತ್ತಮ. ಈಗ ಕೊಟ್ಟಿಗೆ ಗೊಬ್ಬರ ಕೊಡ್ಲಿ.
ಮಿನಿಮಮ್.